Hi guys, welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ನನ್ನ ಲಾಸ್ಟ್ ಟೈಮ್ ಸಂಜೀವ್ ಶೆಟ್ಟಿಯಲ್ಲಿ ತಗೊಂಡಂತಹ ಸಾರಿಯ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ. ಹಾಗೆ ನಿಮಗೋಸ್ಕರ ಮತ್ತೊಮ್ಮೆ ಇಷ್ಟೊಂದೆಲ್ಲ ಸಾರಿನ ಇಟ್ಕೊಂಡು ಬಂದಿದ್ದೇನೆ. ಈ ಸಲ ಸಂಜೀವ್ ಶೆಟ್ಟಿಯಲ್ಲಿ ತಗೊಂಡದ್ದಲ್ಲ, ಇದೆಲ್ಲ ಜಯಲಕ್ಷ್ಮಿಯಲ್ಲಿ ತಗೊಂಡದ್ದು. ಅದು ಕೂಡ ನಮ್ಮ ಮಂಗಳೂರಿನ ವಿಜಯಲ್ಲಿರುವಂತಹ ಜಯಲಕ್ಷ್ಮಿ. ಸೊ ನೋಡಿ, ಮಂಗಳೂರಿನ ವಿಜಯಲ್ಲಿರುವ ಜಯಲಕ್ಷ್ಮಿಯಲ್ಲಿ ಬೈ ಮಾಡಿರುವಂತಹ ಸೀರೆಗಳು. ಸೊ ನಿಮ್ಗೆ ತೋರಿಸ್ತೇನೆ. ಇದೆಲ್ಲ ತುಂಬಾ ಕಡಿಮೆ ರೇಟಿದ್ದು ಸೀರೆಗಳು, ಹೆಚ್ಚು ರೇಟಿದಲ್ಲ. ಒಂದು ಸೀರೆ ಮಾತ್ರ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಇದೆ, ಮತ್ತೆಲ್ಲ ತೌಸಂಡ್ ರುಪೀಸ್ ಒಳಗಡೆ ಇದೆ. ಸೊ ನಾನು ಒನ್ ಬೈ ಒನ್ ನಿಮ್ಗೆ ಸೀರೆಗಳನ್ನ ತೋರಿಸ್ತೀನಿ. ಹಾಗೆ ನಿಮ್ಗೆ ಈ ಸೀರೆಗಳು ಇಷ್ಟ ಆಗಿದ್ರೆ ನೀವು ಕೂಡ ಹೋಗಿ ಜಯಲಕ್ಷ್ಮಿಯಲ್ಲಿ ಪರ್ಚೇಸ್ ಮಾಡ್ಬೋದು. ಅಷ್ಟೇ ಅಲ್ಲದೆ ನನಗೆ ಸೀರೆಗಳ ವಿಡಿಯೋ ಮಾಡೋದಕ್ಕೆ ತುಂಬಾ ಖುಷಿ ಅನ್ಸುತ್ತೆ. ಯಾಕೆಂದ್ರೆ ನಿಮ್ಮ ಪ್ರೀತಿ ಸಪೋರ್ಟ್ ಸಿಕ್ಕಿದ್ರೆ ಮತ್ತಷ್ಟು ಇನ್ನಷ್ಟು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಮಾಡೋದಕ್ಕೆ ಇಷ್ಟ ಆಗುತ್ತೆ ಕೂಡ. ಸೊ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ನಾನು ಒನ್ ಬೈ ಒನ್ ಸೀರೆಗಳನ್ನ ತೋರಿಸ್ತಾ ಹೋಗ್ತೀನಿ. ಅಷ್ಟೇ ಅಲ್ಲದೆ ಈ ಸಲ ಅಂತೂ ಪಕ್ಕ ಮರೆಯಲ್ಲ ರೇಟ್ ಹೇಳೋದಕ್ಕೆ. ಸೊ ರೇಟ್ ಕೂಡ ಅದ್ರ ಜೊತೆನೆ ಹೇಳ್ತೀನಿ. ಸೊ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಎಂಡ್ವರೆಗೂ ವಾಚ್ ಮಾಡಿ, ನಿಮ್ಗೂ ಕೂಡ ಇಷ್ಟ ಆಗ್ಬೋದು. ಯಾಕೆಂದ್ರೆ ಎಲ್ಲ ಮಹಿಳೆಯರಿಗೆ ಸೀರೆ ಅಂದ್ರೇನೆ ಒಂದು ಇಷ್ಟ. ಸೀರೆ ಬಗ್ಗೆ ಹೇಳ್ತಾ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಮುಖದಲ್ಲಿ ಒಂಥರ ಖುಷಿ ಇರುತ್ತೆ. ಸೊ ನಮಗೂ ಕೂಡ ಅಷ್ಟೇ, ಸಾ ಯಾರಾದ್ರೂ ಸೀರೆ ತೋರಿಸಿದ್ರೆ ಸಾಕು, ನೋಡೋಣ ನೋಡೋಣ ಅನ್ಸುತ್ತೆ. ನಾವು ಫಂಕ್ಷನ್ಗೆಲ್ಲ ಹೋದಾಗ, ಅಂದ್ರೆ ಮದುವೆಗೆಲ್ಲ ಹೋದಾಗ ಅಲ್ಲಿ ಅವ್ರದ್ದು ಧಾರೆ ಆಗ್ತಿರ್ಬೇಕಾದ್ರೆ ಅದನ್ನ ನೋಡಲ್ಲ, ಯಾರು ಯಾವ ಸೀರೆ ಹಾಕೊಂಡ್ ಬಂದಿದ್ದಾರೆ, ಯಾರು ಅದಕ್ಕೆ ಮ್ಯಾಚಿಂಗ್ ಯಾವ್ದು ಆರ್ನಮೆಂಟ್ಸ್ ಹಾಕಿದ್ದಾರೆ, ಜುವೆಲರಿ ಹೇಗಿತ್ತು, ಅವ್ರ ಸ್ಯಾಂಡಲ್ ಹೇಗಿತ್ತು, ಅದನ್ನೇ ನೋಡ್ತೀವಿ. ಸೊ ಹಾಗಾಗಿ ನಿಮ್ಗೂ ಕೂಡ ಈ ಸೀರೆ ವಿಡಿಯೋ ಇಷ್ಟ ಆಗ್ಬಹುದು. ಅದಕ್ಕೆ ಎಂಡ್ವರೆಗೂ ವಾಚ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ನ ನಂಗೆ ಕೊಡಿ. ಸೊ ಬನ್ನಿ ನೋಡಿ, ಮೊದಲನೇದಾಗಿ ಈ ಗ್ರೀನ್ ಕಲರ್ ಸಾರಿ. ಗ್ರೀನ್ ಕಲರ್ಗೆ ಪಿಂಕ್ ಕಾಂಬಿನೇಷನ್ ಅಲ್ಲಿ ಕೊಟ್ಟಿದ್ದಾರೆ. ಇದು ಪಿಂಕ್ ಅಂದ್ರೆ ಪಿಂಕ್ ತರ ಇಲ್ಲ, ಸ್ವಲ್ಪ ವೈನ್ ಶೇಡ್ ಲೈಟ್ ಆದಾಗ ಯಾವ ಕಲರ್ ಇರುತ್ತೆ, ಸೊ ಆ ತರ ಪಿಂಕ್, ಮೆಜೆಂಟಾ ಪಿಂಕ್ ಅಂತ ಹೇಳ್ಬೋದು. ಸೊ ಅದಕ್ಕಿಂತ ಸ್ವಲ್ಪ ಲೈಟ್ ಇದೆ ನೋಡಿ, ಈ ತರ ಸೀರೆ ಇದೆ. ಸೊ ಒಂದ್ ವಿಷಯ ಏನಂದ್ರೆ ಇದು ಸಾಫ್ಟ್ ಸಿಲ್ಕ್ ತರ ಇದೆ, ಸಣ್ಣ ಸಣ್ಣ ಫಂಕ್ಷನ್ಸ್ಗೆಲ್ಲ ಹಾಕ್ಬೋದು. ಅಷ್ಟೇ ಅಲ್ಲದೆ ಇದ್ರ ಈ ಸಾರಿಯಲ್ಲಿ ಸೆಲ್ಫ್ ಡಿಸೈನ್ ಕೂಡ ಇದೆ. ಇನ್ನು ಇದ್ರ ಪಲ್ಲು ತೋರಿಸ್ಬೇಕು ಅಂದ್ರೆ ಪಲ್ಲು ಅಲ್ಲಿ ಅಷ್ಟೊಂದು ಡಿಸೈನ್ ಏನು ಇಲ್ಲ, ಮಾತ್ರ ತೋರಿಸ್ತೇನೆ ಆದ್ರೂ ಕೂಡ ಇಲ್ಲ ಅನ್ಸುತ್ತೆ. ಈ ತರ ಲೈನ್ಸ್ ಇದೆ, ಮತ್ತೆ ಚೆನ್ನಾಗಿದೆ. ಇಲ್ಲಿ ಸೈಡ್ ಅಲ್ಲಿ ಟೆಸಲ್ಸ್ ಕೊಟ್ಟಿದ್ದಾರೆ. ಸೊ ಎಲ್ಲ ಸೀರೆಗಳು ಕೂಡ ಪಲ್ಲು ಇಲ್ಲ. ಪ್ರೈಸ್ ಹೇಳ್ತೇನೆ.
ಈ ಇದೆ ಅಲ್ಲ, ಸಾರಿ ಅಂಗಡಿಯವರಿಗೆ ಮಾತ್ರ ಗೊತ್ತಿರೋದು, ನಮ್ಗೆ ಸರಿ ಆಗುದಿಲ್ಲ. ಮತ್ತೆ ಇನ್ನೊಂದು ವಿಷಯ, ನಂಗೆ ಶೀತ ಆಗಿದೆ, so voice middle middle break ಆಗ್ತಿರ್ಬೋದು, ಅದನ್ನ ಇಗ್ನೋರ್ ಮಾಡಿ. ಇದಕ್ಕೆ ಪ್ರೈಸ್ ಬಂದು ತೌಸಂಡ್ ಸೆವೆಂಟಿ ರುಪೀಸ್. ನಿಮ್ಗೆ ಅದರಲ್ಲಿ ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ, ಕಾಣಿಸಲ್ಲ ಅನ್ಸುತ್ತೆ. ತೌಸಂಡ್ ಸೆವೆಂಟಿ ರುಪೀಸ್, ಸಾವಿರದ ಎಪ್ಪತ್ತು. ನೆಕ್ಸ್ಟ್ ಸೀರೆ ಕೂಡ ಅದೇ ತರ ಇದೆ, ಮಾತ್ರ ಇದು ಸ್ವಲ್ಪ ಕಲರ್ ಚೇಂಜ್, ಗ್ರೀನ್ ತರನೇ ಇದೆ. ಇದು ಕೂಡ ಕೆಳಗಡೆ ಸ್ವಲ್ಪ ಪರ್ಪಲ್ ಬಾರ್ಡರ್ ತರ ಇದೆ. ಇದು ಸೀರೆನ ನಾವು ಬೈ ಮಾಡಿರೋದು ಈ ವೀಕ್ ಅಲ್ಲಿ ನಮ್ಮ ಜಶು ಬರ್ಡೇ, ಜಶು ಅಲ್ಲ ಸಾರಿ, ನಮ್ ದಿವಿ ಬರ್ಡೇ ಇದೆ. ಸೊ ಅವಳಿಗೆ ಒಂದು ಸ್ಕರ್ಟ್ ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ ತಗೊಂಡದ್ದು. ಯಾಕೆಂದ್ರೆ ಇದು ಬಾರ್ಡರ್ ತುಂಬಾ ಅಗಲ ಇದೆ. ನಾವು ತುಂಬಾ ಮೆಟೀರಿಯಲ್ ನೋಡಿದ್ವಿ ಸ್ಕರ್ಟ್ ಬ್ಲೌಸ್ಗೆ, ಅದು ಮೆಟೀರಿಯಲ್ ಅಷ್ಟು ಚೆನ್ನಾಗಿರ್ಲಿಲ್ಲ. ಅದಕ್ಕೆ ಸೀರೆ ತಗೊಂಡು ಹೊಲಿಸ್ಬೇಕು ಅಂತ ಅನ್ಕೊಂಡಿದ್ವಿ. ಸೊ ಅದಕ್ಕಾಗಿ ಬೈ ಮಾಡಿರುವಂತ ಸೀರೆ. ಇದ್ರ ಪ್ರೈಸ್ ಬಂದು ಸೇಮ್ ತೌಸಂಡ್ ಸೆವೆಂಟಿ ರುಪೀಸ್. ನೋಡಿ, ಬಾರ್ಡರ್ ಮಾತ್ರ ಸಖತ್ತಾಗಿದೆ, ಕಲರ್ ಕೂಡ, ಕಲರ್ ಕಾಂಬಿನೇಷನ್ ಕೂಡ ಸಖತ್ತಾಗಿದೆ. Material same. ಇದು ಕೂಡ ಅದೇ ರೀತಿ ಸೀರೆ, ಬ್ಲ್ಯಾಕ್ಗೆ ಬ್ರೌನ್ ಕಾಂಬಿನೇಷನ್ ಇದೆ. ಈ ಸೀರೆ ತಗೊಳ್ಬೇಕಾದ್ರೆ ನಾವು ಮೂರು ಮಂದಿ ಕೂಡ ಜಗಳ ಮಾಡಿದ್ದೇವೆ, ನಂಗೆ ಬೇಕು ನಂಗೆ ಬೇಕು ನಂಗೆ ಬೇಕು ಅಂತ. ಸೊ ಫೈನಲಿ ಇದನ್ನ ತಗೊಂಡವರು ನನ್ನ ತಂಗಿ. ಇದರಲ್ಲಿ ಸೆಲ್ಫ್ ಡಿಸೈನ್ ಈ ತರ ಚೆಕ್ಸ್ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಇದೆ. ಅದಕ್ಕೆ ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದರ ಪ್ರೈಸ್ ಬಂದು ಸೇಮ್ ತೌಸಂಡ್ ಸೆವೆಂಟಿ ರುಪೀಸ್. ಇನ್ನು ಇದು ಸೀರೆ ಉಂಟಲ್ಲ, ಅಲ್ಲಿ ಫುಲ್ ಲೈಟ್ ಅಲ್ಲಿ ಆರೆಂಜ್ ಅಂತ ಕಾಣಿಸ್ತಿತ್ತು, ಬಟ್ ಇಲ್ಲಿ ತಂದಾಗ ಇದು ಸ್ವಲ್ಪ ಮೆರೂನಿಶ್ ಬ್ರೌನ್ ಶೇಡ್ ಅಲ್ಲಿ ಇದೆ. ಮೆರೂನು ಅಲ್ಲ, ಆಚೆಗಡೆಯಿಂದ ಬ್ರೌನು ಇಲ್ಲ ಅಲ್ಲ, ಆ ತರ ಇದೆ ಕಲರ್. ಒಂಥರ ಏನ್ ಹೇಳ್ಬೋದು, ಇದು ಕಲರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಕ್ಕೆ ಆಗಲ್ಲ, ಆಗಿದೆ ಕಲರ್. ಮೆರೂನು ಅಲ್ಲ, ಬ್ರೌನು ಅಲ್ಲ, ಆರೆಂಜು ಅಲ್ಲ, ಒಂಥರ ಬೇರೆ ಕಲರ್ ಇದೆ. ಆದ್ರೆ ಇದರಲ್ಲಿ ಸಿಲ್ವರ್ ಅಲ್ಲಿ ಡಿಸೈನ್ ಇದೆ. ಈಗ ಟ್ರೆಂಡ್ ಸಿಲ್ವರ್ ಡಿಸೈನ್. ಸೊ ಹಾಗಾಗಿ ನನ್ನ ಅಕ್ಕ ಇದನ್ನ ಬೈ ಮಾಡಿರೋದು ಸಿಲ್ವರ್ ಡಿಸೈನ್ ಇರ್ಲಿ ಅಂತ. ಇದಕ್ಕೆ ಪೇ ಮಾಡಿರೋದು thousand five hundred seventy rupees ಏನ, thousand five hundred ninety rupees. ಇದರ ಪಲ್ಲು ತೋರಿಸ್ತೀನಿ. ಇದರ ಪಲ್ಲು ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ. ಇದೇ ಪಲ್ಲು, ಇದ್ ಪಲ್ಲು ಕೆಳಗಡೆ ಕಾಣಿಸ್ತಿದೆಯಲ್ಲ, ಇದೇ ಪಲ್ಲು. Thousand five hundred ninety rupees.
ಇನ್ನು ಇದು ಸೀರೆನ ನಾನ್ ಬೈ ಮಾಡಿರೋದು, ಯಾಕೆಂದ್ರೆ ನನ್ಗೆ ತುಂಬಾ ಡಾರ್ಕ್ ಕಲರ್ ಇಷ್ಟ ಆಗಲ್ಲ, ಲೈಟ್ ಕಲರ್ ಸೀರೆ ಅಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಇದು ಪರ್ಪಲ್ ಕಲರ್ ಅಲ್ಲಿ ಇದೆ. ಸೊ ಏನಾದ್ರೂ ಸಿಂಪಲ್ ಫಂಕ್ಷನ್ ಹೋಗುವಾಗ ಇರ್ಲಿ ಅನ್ನೋದಕ್ಕೋಸ್ಕರ ತಗೊಂಡದ್ದು. ಇದಕ್ಕೆ ನಾನು ಪೇ ಮಾಡಿರೋದು ತೌಸಂಡ್ ನೈಂಟಿ ರುಪೀಸ್. ಇದರಲ್ಲಿ ಕೂಡ ಪಲ್ಲು ಇಲ್ಲ, ಫುಲ್ ಸೀರೆ ಇದೇ ತರ ಇದೆ. ಹಾಗೆ ಬ್ಲೌಸ್ ಕೂಡ ಇದೇ ಇದೇ ತರ ಇದೆ. ಕಾಂಟ್ರಾಸ್ಟ್ ಮಾಡಿ ಹಾಕೋಬಹುದು, ಆದ್ರೆ ನಂಗೆ ಕಾಂಟ್ರಾಸ್ಟ್ ಕೂಡ ಇಷ್ಟ ಆಗಲ್ಲ. ಸೊ ಅದೇ ಬ್ಲೌಸ್ ನ ಸ್ಟಿಚ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇನ್ನು ಈ ಸೀರೆ ಕೂಡ ನಾನೇ ಬೈ ಮಾಡಿರೋದು. ಈ ಕಲರ್ ಕೂಡ ನನ್ನ ಹತ್ರ ಇಲ್ಲ, ಇದು ಡಾರ್ಕ್ ಪರ್ಪಲ್. ಅದಕ್ಕೆ ಕಾಂಬಿನೇಷನ್ ಬಂದು ಒಂಥರ ಗೋಲ್ಡ್ ಗೋಲ್ಡನ್ ತರ ಇದೆ, ಆದ್ರೆ ಫುಲ್ ಗೋಲ್ಡ್ ಅಲ್ಲ, ಗ್ರೀನಿಶ್ ಗೋಲ್ಡನ್ ಬಂದ್ರೆ ಯಾವ ರೀತಿ ಇದೆ ಆ ತರ ಗೋಲ್ಡನ್. ಸೊ ನೀವು ಹತ್ತಿರದಿಂದ ನೋಡ್ಬೋದು. ಆದ್ರೆ ಇದಕ್ಕೆ ನಾನು ಪೇ ಮಾಡಿರೋದು ಕಡಿಮೆ, ಯಾಕೆ ಯಾಕೆ ಅಂತ ಗೊತ್ತಿಲ್ಲ. ಮಾತ್ರ ಸೀರೆ ಅಂತೂ ಇದು ಕೂಡ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಇದಕ್ಕೆ ಪೇ ಮಾಡಿರೋದು ಸೆವೆನ್ ಹಂಡ್ರೆಡ್ ಟೆನ್ ರುಪೀಸ್. ನೋಡಿ, ಇದಕ್ಕೆ ಬ್ಲೌಸ್ ರನ್ನಿಂಗ್ ಬ್ಲೌಸ್ ಬಂದಿರೋದು. ನಾನು ಈ ತರ ಬ್ಲೌಸ್ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ, ಕಾಂಟ್ರಾಸ್ಟ್ ಅಂತ ಅಲ್ಲ, ಈ ತರ ತಗೊಂಡು ಪರ್ಪಲ್ ಅಲ್ಲಿ ಎಂಬ್ರಾಯ್ಡರಿಂಗ್ ಏನಾದ್ರು ಮಾಡಿಸೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಹೇಗಿದೆ? ಇನ್ನು ಲಾಸ್ಟ್ ಸೀರೆ ಬಂದು ಪಿಂಕ್. ಇದು ನನ್ನ ತಂಗಿ ತಗೊಂಡದ್ದು ಸೀರೆ. ನಾನ್ ಇದು ಇನ್ನೊಂದು ಆಗ ತೋರಿಸಿದೆ ಅಲ್ಲ ಪರ್ಪಲ್, ಇದು ಮತ್ತು ಇದರ ಪ್ರೈಸ್ ಸೇಮ್, ಕಲರ್ ಕಾಂಬಿನೇಷನ್ ಮಾತ್ರ ಚೇಂಜ್. ಇದು ನಾನ್ ತಗೊಂಡದ್ದು, ಇದು ನನ್ನ ತಂಗಿ ತಗೊಂಡದ್ದು. ನೀವೇ ನೋಡ್ಬೋದು. Thousand one hundred ninety rupees. ಎರಡು ಸೀರೆಗಳು ಸೇಮ್, ಕಲರ್ ಮಾತ್ರ ಡಿಫ್ರೆನ್ಸ್ ಇದೆ ಅಷ್ಟೇ. ನೋಡಿ, ಇದರ ಫೋಲ್ಡಿಂಗ್ ಅಷ್ಟೊಂದು ಚೆನ್ನಾಗಿದೆ. ಈಗ ಇಟ್ಕೋಬಹುದು ನೋಡಿ. ಈ ಸೀರೆ ಕಲೆಕ್ಷನ್ ಹೇಗಿದೆ ಅಂತ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ಅದು ಅಲ್ಲದೆ ಇದ್ರಲ್ಲಿ ನಿಮ್ಗೆ ಯಾವ್ದು ಸೀರೆ ಇಷ್ಟ ಆಯ್ತು ಅನ್ನೋದನ್ನ ಕೂಡ ತಿಳಿಸಿ. ಹಾಗೆ ನನ್ನ ಈ ಸಾರಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ನನ್ಗೆ ಅದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾನು ಮತ್ತಷ್ಟು ಈ ತರ ಶಾಪಿಂಗ್ ವಿಡಿಯೋಸ್ ಇದ್ರೆ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ, ಅದನ್ನ ತೋರಿಸ್ತೀನಿ ಕೂಡ. ಇನ್ನು ನನ್ನ ಈ ಸಣ್ಣ ವಿಡಿಯೋ ನಿಮ್ಮ ಸಪೋರ್ಟ್ ಇಂದ ಮುಂದೆ ಹೋಗೋಕ್ ಮಾತ್ರ ಸಾಧ್ಯ. ಸೊ ನಿಮ್ಮ ತುಂಬಾ ಸಪೋರ್ಟ್ ನನ್ಗೆ ಕೊಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅಷ್ಟೇ ಅಲ್ಲದೆ ಈ ನನ್ನ ಸಣ್ಣ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿದೀರಾ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಚಾನೆಲ್ನ subscribe ಮಾಡ್ತಿದ್ರೆ ಪ್ಲೀಸ್ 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 ನನ್ನ ಚಾನೆಲ್ನ subscribe ಮಾಡೋದ್ರೊಂದಿಗೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಲವ್ you all.
ಸ್ಟಾಪ್. ಹ್ಮ್.